ಫಲಾನುಭವಿಗಳಿಗೆ ಈ ಮೆಸೇಜ್ ಏನು ರದ್ದಾಗಿದೆ, ಸಾರಿ ರದ್ದಾಗಿದೆ ಅಂತ ಬಂದಿಲ್ಲ, ರದ್ದುಗೊಳಿಸಲಾಗುವುದು ಅಂತಲೇ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ತಾವೆಲ್ಲ ಅಂದರೆ ಯಾರು ಬೆನಿಫಿಷರಿ ಫಲಾನುಭವಿಗಳಿದ್ದೀರೋ ನೀವು ನಿಗಮಕ್ಕೆ ಭೇಟಿ ಮಾಡಿ ನೀವು ಏನು ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಕಾಸಿಗೆ ಒಬ್ಬರು ಹತ್ತು ದಿವಸದಲ್ಲಿ ಸಿಗುತ್ತಂತ ಒಬ್ಬರು ಇನ್ನೂ ಪ್ರಯತ್ನ ಪಡ್ತಾ ಇರ್ತೀರ, ಅದನ್ನು ಅವ್ರಿಗೆ ತಿಳಿಸಿ, ಈ ಥರ ಸರ್ ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಅಮೌಂಟ್ನ ಕಟ್ಟೋ ತನಕ ಸ್ವಲ್ಪ ನಮಗೆ ಟೈಮ್ ಬೇಕಾಗುತ್ತೆ ಅಂತ ಮಾತಾಡಿ. ಇವಾಗಲೂ ಒಂದು ಮೂರು ದಿವಸ ನಾಲ್ಕು ದಿವಸ ಅನ್ನೋದು ಇವಾಗ ಹದಿನೈದು ದಿವಸ ತನಕ ಹೋಗಿದೆ. ಸೊ ನೀವು ಪ್ರಯತ್ನ ಪಡಿ. ಇದು ಇನ್ನೊಂದು ರೀತಿಯಲ್ಲಿ ನೋಡಬೇಕಾದ್ರೆ ತುಂಬ ಜನ ಬಂದು ಇನ್ನೂ ಕಡಿಮೆ ಆಗುತ್ತಂತ ಕಾಯ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ನಮಗೆ ಬೇರೆ ರೀತಿಯಲ್ಲಿ ಅನುಕೂಲ ಆಗ್ಬೋದು ಅಂತ ಕಾಯ್ತಾ ಇದ್ದಾರೆ. ಬೇರೆ ಯಾವುದೇ ಒಂದು ಸ್ಟೆಪ್ಪು ಮುಂದೆ ಹೋಗಿಲ್ಲ. ಸೊ ಅಂಥವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಮನೆ ಪಡ್ಕೊಳ್ಳೋಕ್ಕೆ ಮುಂದೆ ಹೋಗ್ತಾ ಇರುವಂಥ ನೀವೆಲ್ಲ ಯಾವುದೇ ಥರದಲ್ಲೂ ಹೆದರಕ್ಕೆ ಹೋಗ್ಬೇಡಿ. ಹೋಗಿ ನಿಮ್ಮ ಪರಿಸ್ಥಿತಿ ಏನಿದೆಯೋ ಅಲ್ಲಿ ಅಂದರೆ ನಿಗಮದಲ್ಲಿ ತಿಳಿಸಿ. ಒಂದು ವೇಳೆ ಬಾಯಿ ಮಾತಾಗಿಲ್ಲ ಅಂದರೂ ಕೂಡ ದಯವಿಟ್ಟು ಲೆಟ್ರನ್ನ ತೊಗೊಂಡೋಗಿ ಕೊಟ್ಟು ಒಂದು ಅಕ್ನಾಲಜ್ಮೆಂಟ್ ಮಾಡ್ಕೊಂಡು ಬನ್ನಿ. ಧನ್ಯವಾದ.